ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ನೀರು ತರೋಣ ಅಂತ ನೀರಿಗೆ ಹೋಗಿದ್ದೆ. ನೀರು ತಗೊಂಬಂದು ತುಂಬ್ಕೊಂಬಿಡೋಣ ಅಂದ್ಬಿಟ್ಟು ನೀರಿಗೆ ಹೋಗಿದ್ದೆ. ನೀರು ತಗೊಂಬಂದು ನೀರೆಲ್ಲ ತುಂಬ್ಕೊಂಬಿಡೋಣ, ಬೆಳಗ್ಗೆಗೆ ಆಗಲ್ಲ ಅಂದ್ಬಿಟ್ಟು ನೀರಿಗೆ ಹೋಗ್ಬಿಟ್ಟು ಬಂದು ಮಾರ್ಕೆಟ್ಗೆ ಹೋಗಿ ಇಷ್ಟು ಐಟಮ್ ತಗೊಂಬಂದೆ. ಕಾಯಿ, ವೀಳ್ಯದೆಲೆ, ಬಾಳೆಹಣ್ಣು, ಬೇವಿನ ಸೊಪ್ಪು, ಮಾವಿನ ಸೊಪ್ಪೆಲ್ಲ ತಗೊಂಬಂದೆ. ಬಾಳೆ ಎಲೆ ಎಲ್ಲ, ಕರ್ಬೇವಿನ ಸೊಪ್ಪೆಲ್ಲ ಖಾಲಿಯಾಗಿತ್ತು, ತಗೊಂಬರೋಣ ಅಂತ ಹೋದೆ, ತಗೊಂಬಂದೆ. ಕಾಯಿ ಹಂಗೆ ತಂದಿದ್ದೀನಿ, ನಾರು ಬೆರೆಸಿ ಸುಲ್ಕೋಬೇಕು. ಈಗ ಸುಲಿತಾ ಇದ್ದೀನಿ ಕಾಯಿನ, ಸುಲ್ಕೊಂಬಿಡೋಣ ಅಂತ. ಎಲ್ಲ ಈಗಲೇ ರೆಡಿ ಮಾಡಿ ಇಟ್ಕೊತೀನಿ, ಬೆಳಗ್ಗೆಗೆ ಎದ್ದು ಎಲ್ಲ ಒಂದೇ ಸಲ ಮಾಡೋಕ್ಕಾಗಲ್ಲ ಅದಕ್ಕೆ. ಕಾಯಿ ಸುಲಿದಿದ್ದಾಯಿತು. ನೋಡಿ, ಕಾಯಿ 50 ರೂಪಾಯಿ ಒಂದು ಕಾಯಿ. ಚೆನ್ನಾಗಿದೆ ಕಾಯಿ, ಪರವಾಗಿಲ್ಲ, 50 ರೂಪಾಯಿ ಕೊಡ್ಬೋದು, ಕಾಯಿ ಚೆನ್ನಾಗಿತ್ತು. ನಾನು ತೋರಣ ಕಟ್ಟೋಕ್ಕೆ ದಾರ ತರೋಣ ಅಂತ ಹೋಗ್ತಾ ಇದ್ದೀನಿ ಅಂಗಡಿ ಹತ್ರ. ಟೈನ್ ದಾರ ಇಲ್ಲ, ಅದಕ್ಕೆ ಹೋಗ್ತಾ ಇದ್ದೀನಿ ತಾಂಬರನ ಅಂದ್ಬಿಟ್ಟು ಅಂಗಡಿ ಹತ್ರ ಬಂದೆ. ಈ ಅಣ್ಣಂಗೆ ದಾರ ಕೇಳಿದೆ, ಇಲ್ಲಮ್ಮ ಅಂಗಡಿಗೆ ಹೋಗಬೇಕು, ನಮ್ಮ ಅಂಗಡೀಲಿ ಇಲ್ಲ ಅಂತು. ಅದಕ್ಕೆ ವಾಪಸ್ ಬರ್ತಿದ್ದೆ, ಮತ್ತೆ ಕರೆದ್ಬಿಟ್ಟು ಕೊಟ್ಟರು. ಹುಡುಕಿ ನೋಡ್ತೀನಿ ತಡೆಯಮ್ಮ, ಇದ್ದರೆ ಕೊಡ್ತೀನಿ ಅಂತ ಅಂತ ಮತ್ತೆ ವಾಪಸ್ ಕರೆದ್ರು. ಹಾಗೆ ಒಂದು ವೀಡಿಯೋ ಮಾಡ್ಕೊಂಡೆ. ಅವ್ರು ಜೆರಾಕ್ಸ್ ಏನೋ ಮಾಡ್ತಾಯಿದ್ರು ಪಾಪ. ಇವ್ರ ಅಂಗಡೀಲೂ ಎಲ್ಲ ಸಿಗುತ್ತೆ, ಚೆನ್ನಾಗೈತೆ ಐಟಮ್ ಎಲ್ಲ ಚೆನ್ನಾಗಿ ಇಟ್ಕೊಂಡವ್ರು ಇವ್ರೂ. ಜೆರಾಕ್ಸ್ ಮಾಡೋವರೆಗೂ ಅಲ್ಲೇ ಕಾಯ್ಕೊಂಡು ನಿಂತಿದ್ದೆ ವೀಡಿಯೋ ಮಾಡ್ಕೊಂಡು. ದಾರ ತಗೊಂಡು ಮನೆಗೆ ಬಂದೆ. ಮತ್ತು ಬೇವಿನ ಸೊಪ್ಪು, ಮಾವಿನ ಸೊಪ್ಪೆಲ್ಲ ಎಲ್ಲ ಸೋಸಿ ಎಲ್ಲ ಜೋಡಿಸಿಟ್ಕೊಳ್ಳೋಣ ಅಂತ. ಇದು ನಮ್ಮ ಓನರಕ್ಕ ಕೊಟ್ಟು ಕಳಿಸ್ತು ಕವರಾಗಿರೋದು. ಇದು ಒಂದು ಸ್ವಲ್ಪ ಎಲೆ ಉದ್ದ ಇತ್ತು ಮಾವಿನ ಸೊಪ್ಪಿಂದು, ನಾನು ತಂದರೆ ಸ್ವಲ್ಪ ಮೀಡಿಯಮ್ ಸೈಜು. ಎಲ್ಲ ಜೋಡಿಸಿ ಮತ್ತೆ ಹೂವು ಕಟ್ತಾಯಿದ್ದೀನಿ. ಹೂವು ಎಲ್ಲ ಕಟ್ಟಿಟ್ಕೊಂಬಿಡೋಣ ಅಂತ. ಇದು ಮನೆಗೆ ಮಾರ್ಕೆಟಲ್ಲಿ ತಂದಿದ್ದಿದ್ದು ಹೂವು, ಅದು ಹಂಗೆ ಫ್ರಿಜ್ಜಲ್ಲಿ ಹಂಗೆ ಇಟ್ಟಿದ್ದೆ, ಅದಕ್ಕೆ ಅದನ್ನು ಕಟ್ಟಿಟ್ಕೊಂಬಿಡೋಣ ಅಂತ ಇಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನಾನು ಹೂವು ಕಟ್ಟೋದನ್ನ ನಾನು ವೀಡಿಯೋ ಮಾಡ್ತಾಯಿರೋದು.
ಅಂದರೆ ಈ ಥರ ಒಂದು ಸ್ವಲ್ಪ ಒತ್ತು ಕಟ್ಕೊತೀನಿ ನಾನು, ಜಾಸ್ತಿ ತೆಳು ಕಟ್ಟೋಕ್ಕೆ ಬರಲ್ಲ ನನಗೆ, ಒತ್ತಿಗೆ ಜಾಸ್ತಿ ಕಟ್ಟೋದು ಹೂವು ನಾನು. ಕಾಕಡ ಹೂವು ಆದರೆ ಬೇಗ ಬೇಗ ಕಟ್ಬೋದು, ಇವು ಕನಕಾಂಬ್ರ ಹೂವು ಬೇಗ ಸಾಗಲ್ಲ, ತೊಟ್ಟೆಲ್ಲ ಒಂಥರ ಆಗಿರುತ್ತೆ. ಆದರೂ ಹೂವು ತೊಟ್ಟು ಒಂದು ಸ್ವಲ್ಪನೂ ಇದಾಗಿಲ್ಲ, ಚೆನ್ನಾಗಿತ್ತು. ಮೊದಲೆಲ್ಲ ನಂಗೆ ಹೂವು ಕಟ್ಟೋಕ್ಕೆ ಬರ್ತಿರಲಿಲ್ಲ, ಇವಾಗ ಹೆಂಗೋ ಎಲ್ಲ ಕಲ್ತ್ಕೊಂಡಿದ್ದೀನಿ ಹೂವು ಕಟ್ಟೋದೆಲ್ಲ. ನನಗೆ ಅಡುಗೆ ಬೇರೆ ಮಾಡಬೇಕು, ನನ್ನ ಮಗನಿಗೆ ಏನು ಮಾಡಬೇಕು ಗೊತ್ತಿಲ್ಲ. ಈ ಒಂದು ಟೈಮ್ಗೆ ಏನಾದರೂ ಒಂಚೂರು ಮಾಡಬೇಕು. ಅವನು ಹೊಟ್ಟೆ ಹಸ್ಕೊಂಡು ಬರ್ತಾನೆ ಕೆಲಸದಿಂದ. ಅದಕ್ಕೆ ನಾನು ಹೂವು ಕಟ್ಟೋದು ಯಾರಿಗೆಲ್ಲ ಇಷ್ಟ ಅವರೆಲ್ಲ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ತಲೆ ನೇಯ್ತಿತ್ತು, ಮಧ್ಯಾಹ್ನ ಒಂದ್ಸಲ ಟೀ ಕುಡ್ದಿದ್ದೆ, ತಲೆ ನೇಯ್ತಿತ್ತು. ಅದಕ್ಕೆ ಒಂದು ಸ್ವಲ್ಪ ಟೀ ಮಾಡ್ಕೊಂಬಂದು ಇಟ್ಕೊಂಡೆ ಕುಡಿಯೋಣ ಅಂದ್ಬಿಟ್ಟು. ಇಷ್ಟು ಹೊತ್ತು ಕಟ್ಟಿದ್ದೀನಿ ಹೂವು. ಇನ್ನೂ ಒತ್ತು ಕಟ್ತಾರೆ ಹೂವು, ಇನ್ನೂ ಸಖತ್ತು ಒತ್ತು ಕಟ್ತಾರೆ. ನಾನು ಇಷ್ಟು ಕಟ್ಟಿದ್ದೀನಿ. ನನಗೆ ಹೂವು ಕಟ್ಟೋದು ಅಂದರೆ ತುಂಬ ಇಷ್ಟ. ಅಂದರೆ ದಾರ ಈಟು ಅಂದ್ಬಿಟ್ಟು ನಾನು ಕಟ್ಟಲ್ಲ ಅಷ್ಟೇ, ಸ್ವಲ್ಪ ಉಷ್ಣ ಅಲ್ವಾ ದಾರ, ಅದಕ್ಕೋಸ್ಕರ ನಾನು ಕಟ್ಟಲ್ಲ. ಯಲ್ಲಾಪುರದಾಗಿದ್ದಾಗ ಕಟ್ತಿದ್ವಿ, 1 kg 1.5 kg ಕಾಕಡ ಮೊಗ್ಗು ಕಟ್ತಾಯಿದ್ವಿ ಯಲ್ಲಾಪುರದಲ್ಲಿ. ಅಲ್ಲಿ ಹೂವು ಹಾಕೋರು, ಮೊಗ್ಗು ವರ್ತನೆಗೆ ಹಾಕೋರು, ಹಂಗಾಗಿ ಕಟ್ತಿದ್ವಿ ಅಲ್ಲಿ. ಇಲ್ಲಿ ನಾವು ಹೂವು ಕಟ್ಟಲ್ಲ, ಸುಮಾರು ದಿನ ಆಗಿತ್ತು ನಾನು ಅವಳೇ ಹೂವು ಕಟ್ಟಿ, ಇವತ್ತೇ ಕಟ್ತಾ ಇರೋದು ಹೂವು. ಬಿಡಿ ಹೂವು ತಂದರೆ ಹಂಗಂಗೆ ಇಟ್ಬಿಡ್ತೀನಿ. ಟೀ ಕುಡಿಯೋಣ ಬನ್ನಿ. ಅದು ಅಲ್ಲ ತಣ್ಣಗಾಗ್ಬಿಟ್ಟಿತ್ತು ಟೀ ನಾನು ಕುಡ್ದಾಗ. ಫ್ಯಾನ್ ಗಾಳಿ ಬೇರೆ ಹಾಕ್ಕೊಂಡು, ಫ್ಯಾನೇನು ಹಾಕಿರಲಿಲ್ಲ, ಆದರೂ ತಣ್ಣಗಾಗಿತ್ತು ಸ್ವಲ್ಪ. ನಾನು ಸ್ವಲ್ಪ ಐತೆ ಕಟ್ಟಿಟ್ಬಿಟ್ರೆ ಎಲ್ಲ ಈಗಲೇ ಸ್ಟವ್ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ನೋಡಿ ಹಿಂಗೆ ಕಟ್ಟಿದ್ದೀನಿ. ಯಾರಿಗೆಲ್ಲ ನಾನು ಹೂವು ಕಟ್ಟಿರೋದು ಚೆನ್ನಾಗಿ ಕಾಣಿಸ್ತೈತಾ, ಈ ಥರ ಕಟ್ಟಿದ್ದೀನಿ. ನೀವು ಇನ್ನೂ ಚೆನ್ನಾಗಿ ಕಟ್ತೀರಾ ನೋಡಿ, ಕಮೆಂಟ್ ಮಾಡಿ. ನಾನು ಇಷ್ಟು ಕಟ್ಟಿದ್ದೀನಿ. ಇದನ್ನು ಕಟ್ಬಿಟ್ಟು ಹಂಗೆ ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಚೆನ್ನಾಗಿರುತ್ತೆ ಬೆಳಗ್ಗೆವರೆಗೂ.
ಅಂದರೆ ಬಾಡಲ್ಲ ಹೂವು, ಕವರ್ಗೆ ಹಾಕಿ ಬಾಕ್ಸ್ಗೆ ಹಾಕಿಡಬೇಕು, ಬಾಡಲ್ಲ, ಚೆನ್ನಾಗಿರುತ್ತೆ. ನೋಡಿ ಹಂಗೆ ಬತ್ತಿ ಒಂದು ಸ್ವಲ್ಪ ಬತ್ತಿ ಎಲ್ಲ ಒಸ್ತಿಟ್ಕೊಂಬಿಡೋಣ ಅಂತ ಬತ್ತಿ ಒಸಿತಾ ಇದ್ದೀನಿ. ದೇವ್ರ ಫೋಟೋದ ಪೂಜೆ, ಫೋಟೋ ಪೂಜೆ ಮಾಡೋಕೆ ಕೂತ್ಕೊಂಡ್ರೆ, ಪೂಜೆ ಕೂತ್ಕೊಂಬಿಟ್ರೆ ಎಲ್ಲ ಒಂದು ಕಡೆಯಿಂದ ಮಾಡ್ಕೋಬೇಕಲ್ವ, ಅದಕ್ಕೆ ಎಲ್ಲ ಈಗಲೇ ರೆಡಿ ಮಾಡ್ಕೊಂಡು ಎಷ್ಟಾಗುತ್ತೋ ಅಷ್ಟು ಈಗಲೇ ರೆಡಿ ಮಾಡ್ಕೊಂಡು ಬಿಡ್ತೀನಿ. ನನ್ನ ಕೈಲಿ ಎಷ್ಟು ಕೆಲಸ ಮಾಡೋಕ್ಕಾಗುತ್ತೋ ಅಷ್ಟು ಕೆಲಸ, ಎಷ್ಟೊತ್ತಿನ ತನಕ ಆಗುತ್ತೋ ಅಷ್ಟೊತ್ತಿನ ತನಕ ಮಾಡ್ಕೊಂಬಿಡ್ತೀನಿ ಎಲ್ಲ ಕೆಲಸನೂ. ನೋಡಿ, ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ ಬತ್ತಿ ಎಲ್ಲ. ನನ್ನ ವೀಡಿಯೋ ಯಾರೆಲ್ಲ ನೋಡ್ತೀರೋ ಅವ್ರಿಗೆಲ್ಲ ಧನ್ಯವಾದ.